ಇಷ್ಟೇನೆ ಇಲ್ಲಿಂದ ಆಂಧ್ರಾಗೆ ಬನ್ನಿ. ಇವಾಗ ಚೆನ್ನೈಯಲ್ಲಿ ಇದ್ದೀನಿ, ಲೋಡ್ ಮಾಡ್ತಾಯಿದ್ದೀನಿ ಚೆನ್ನೈಯಿಂದ ಆಂಧ್ರಾಗೆ. ಈ ಲೋಡ್ಗೆ ತಗೊಂಡೋಗ್ಬೇಕಂತ ಗುರು. ನೋಡು, ಅಮ್ಮಮ್ಮ ಅಂತ ಹೇಳಿದ್ರೆ ಒಂದು ಮುನ್ನೂರು ಕೆ ಜಿ ಇಲ್ಲ ಗುರು, ಮುನ್ನೂರು ಕೆ ಜಿನೂ ಇಲ್ಲ ಇದು. ಬರೋಕ್ಕಾಗಲ್ಲ ಗುರು. ಸೆಕೆಂಡ್ ಇಯರ್ ಅಂತೂ ತುಪ್ಪ ತೆಗೆದ್ಬಿಟ್ಟೈತೆ. ಟಾರ್ಪಲೆಲ್ಲ ಹಾಕ್ಕೊಂಡಿದ್ದೆ, ಹಗ್ಗ ಟಾರ್ಪಲ್ ನೋಡಿದ್ರು ಬಂದಂಗೆ ಹಾಕಿದ್ದೀನಿ. ಏನು ಲೋಡ್ ಗೀಡ್ ಏನಿಲ್ಲ. ಬನ್ನಿ ಹೋಗೋಣ. ಚೆನ್ನೈ ಫುಲ್ ಬಿಸಿಲು ಗುರು, ಫುಲ್ಲು ಬಿಸಿಲು ಗುರು, ಭಯಂಕರ ಬಿಸಿಲೈತೆ ನೋಡಿ. ಸೆಕೆ ನೀರು ಗೊತ್ತಾಗ್ತಾ ಇತ್ತು ನಿಮಗೇನೆ. ಇಷ್ಟೆಲ್ಲ ಕಷ್ಟಪಟ್ರೆ ಜೀವನ ಮುಂದೆ ಹೋಗೋದು. ಬನ್ನಿ, ನಿಮ್ಮ ಸ್ನೇಹನ ದುಡಿಯೋದು ಹಿಂಗಿದ್ರೇನೆ. ಬನ್ನಿ ಹೋಗೋಣ. ತಮಿಳ್ನಾಡು ವೈಟ್ ಬಿಲ್ಡಿಂಗ್ ನೋಡುಗರು, ಇದು ಆಸ್ಪತ್ರೆನೋ ಏನೋ ಇದು ಗೊತ್ತಿಲ್ಲ. ಚೆನ್ನಾಗೈತೆ ನೋಡೋಕೆ, ನೋಡ್ಕೊಳ್ಳಿ ಚೆನ್ನಾಗಿದ್ಯಾ? ಮೂವತ್ತೊಂಬತ್ತು ಪೈಸೆ ಆಯ್ತೆ ನೋಡುಗರು ಇಲ್ಲಿ. ಚೆನ್ನೈ ಡೀಸೆಲ್ ರೇಟ್ ಕಮ್ಮಿ ಐತೆ ಇಲ್ಲಿ, ನಮ್ಮೂರಿಗಿಂತ ಒಂದು ರೂಪಾಯಿ ಜಾಸ್ತಿ ಐತೆ, ಕಮ್ಮಿ ಐತೆ ಆಂಧ್ರದಲ್ಲಿಂದ. ತೆಲಂಗಾಣ ಎಲ್ಲ ಜಾಸ್ತಿ ರೇಟು, ಇಲ್ಲಿ ಕಮ್ಮಿ ಐತೆ. ಡೀಸೆಲ್ಗೆ ಅಮೌಂಟ್ ಎಲ್ಲ ಹಾಕಿದ್ದೀವಿ, ಇನ್ನು ಏನಿದ್ರು ಹೈವೇಲ್ ಸಿಗೋಣ. ಅಲ್ಲೊಂದು ಫ್ಯಾಮಿಲಿ ಹೋಯ್ತಾ ಐತೆ, ನಾನು ರೂಟ್ ಮರ್ತೋಗಿದ್ದೀನಿ, ರೂಟ್ ಮ್ಯಾಪ್ ಹಾಕೊಂಡಿಲ್ಲ ಅಂತ ಪಾಪ ನನ್ನನ್ನು ಫಾಲೋ ಮಾಡ್ಕೊ ಬಂದು ಬಾರಪ್ಪ ನಿನಗೆ ಆಂಧ್ರ ಹೋಗೋ ದಾರಿ ತೋರಿಸ್ತೀನಿ ಅಂತ ಅವ್ರೆ. ಬನ್ನಿ ಅವ್ರನ್ನ ತೋರಿಸ್ತೀನಿ. ಎಲ್ಲರಲ್ಲಿ ಹೋಯ್ತಾರಲ್ಲ ಇಂಡಿಕೇಟರ್ ಹಾಕೊಂಡು, ಇವರನ್ನೇ ಫ್ಯಾಮಿಲಿ. ಪಾಪ ಅಣ್ಣ ಬಾರಪ್ಪ ನಾನು ತೋರಿಸ್ತೀನಿ, ನನ್ನ ಹಿಂದೆನೇ ಬಾ ಅಂತ ಹೇಳಿ ಕರ್ಕೊಂಡು ಹೋಯ್ತಾರೆ. ತುಂಬ ದೂರದಿಂದ ಬಂದಾರೆ ಪಾಪ, ನನ್ನನ್ನು ಫಾಲೋ ಮಾಡ್ಕೊಂಡೇ ಬಂದಾರೆ. ದಾರಿ ಮರ್ತೋಗ ನೀನು ಎಲ್ಲೆಲ್ಲ ಹೋಯ್ತಾನೆ ಅಂತ. ಯಾಕಂದ್ರೆ ಆ ರೂಟ್ ಮ್ಯಾಪ್ ಆ ಥರ ತೋರಿಸ್ತಾ ಇದ್ದು ನನಗೆ. ಅವ್ರು ಅದಕ್ಕೆ ಬಾರಪ್ಪ ನಾನು ತೋರಿಸ್ತೀನಿ ಅಂತ. ನೋಡಿ ಇಲ್ಲಿ ರೂಟ್ ಮ್ಯಾಪ್ ಹಾಕೊಂಡಿದ್ದೀನಿ, ಆದರೆ ಅವ್ರಿಗೆ ಗೊತ್ತಿಲ್ಲ ನಾನು ರೂಟ್ ಮ್ಯಾಪ್ ಹಾಕ್ಕೊಂಡಿದ್ದೀನಿ ಅಂತ. ಅದಕ್ಕೆ ನಾನು ತೋರಿಸ್ತೀನಿ ಬಾ ಅಂತ ಕರ್ಕೊಂಡು ಹೋಯ್ತಾರಲ್ಲ, ತುಂಬ ಗ್ರೇಟು ಗುರು. ಈ ಮ್ಯಾಪ್ನ ನಂಬ್ಕೊಂಡು ಹೋಗ್ಲೇಬಾರ್ದು ಗುರು. ಯಾಕೆ ಗೊತ್ತಾ, ಇದು ಊರೊಳಗೆಲ್ಲ ಕರ್ಕೊಂಡು ಹೋಗುತ್ತೆ, ಹೈವೇ ಬಿಟ್ಬಿಡುತ್ತೆ, ಊರೊಳಗೆ ಕರ್ಕೊಂಡು ಹೋಗುತ್ತೆ. ಊರೊಳಗೆ ಹೋಗ್ಬೇಕು ಅಂದಾಗ ಹೈವೇ ಕರ್ಕೊಂಡು ಹೋಗುತ್ತೆ ಇದು. ನೋಡಿ ಇದೇ ಫ್ಯಾಮಿಲಿನೇ ನೋಡಿ, ಅವರೇನೆ ಹೋಗ್ತಾ ಇರೋದು, ಕರ್ಕೊಂಡು ಹೋಗ್ತಾವ್ರು ನನ್ನನ್ನು. ತಮಿಳ್ನಾಡಿಂದ ಇಲ್ಲಿಗೆ ಹನ್ನೊಂದು ಹದಿನೆಂಟಕ್ಕೆ ಖಾಲಿ ಗುರು ಗಾಡಿ. ಮಾಲ್ ನೋಡಿದ್ರಲ್ಲ ನೀವೇನು ಹೆಂಗೈತೆ ಅಂತ. ಇಷ್ಟೇ ಇಷ್ಟು ಐಟಮು ಜಲ್ದಿ ಬಂದೆ ಖಾಲಿ ಮಾಡಿಕೊಟ್ರು. ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಐದು ನಿಮಿಷ ಯಾಮಾರಿದ್ಕೆ ಎಲ್ಲೂ ಊಟ ಸಿಗ್ತಲ್ಲ ಗುರು. ಅಲಿತಾ ಇದ್ದೀನಿ ರೋಡ್ ರೋಡು ಹನ್ನೊಂದುವರೆ ಆಗೈತೆ, ಊಟ ಸಿಗ್ತಲ್ಲ. ನೋಡ್ಕೊಳ್ಳಿ, ಹನ್ನೊಂದು ಮುಕ್ಕಾಲೇನೋ ಅವಲ್ಲ ಟೈಮು, ಊಟ ಸಿಗ್ತಲ್ಲ. ಇವಾಗ ಊಟಕ್ಕೋಸ್ಕರನೇ ಹೈವೇಗೆ ಹೋಗ್ಬೇಕು. ಇವಾಗ ಹೈವೇಲೂ ಡಾಬಾ ಇದ್ದರೆ ನನ್ನ ಪುಣ್ಯ, ಇಲ್ಲ ಅಂದರೆ ಇವತ್ತು ಉಪವಾಸನೇ. ಎಷ್ಟೇ ದುಡ್ಡಿದ್ರು ಊಟ ಸಿಗಲ್ಲ ಅಂತಾರೆ ನೋಡುಗರು. ಇದಕ್ಕೇನೆ ನಮ್ಮ ಡ್ರೈವರ್ಗಳು ಹಣೆ ಬರ ಅಂತೂ ಊಟಕ್ಕೆ ಅಲ್ಲಿ ತಿನ್ನೋಣ ಅಲ್ಲಿ ತಿನ್ನೋಣ ಮುಂದೆ ತಿನ್ನೋಣ ಅಂತ ಹೇಳ್ಬಿಟ್ಟು ಇವಾಗ ಊಟ ಇಲ್ದಂಗೆ ಇದ್ದೀನಿ. ಇದೇ ಸತ್ಯ ಘಟನೆ. ಐದು ನಿಮಿಷ ಅನ್ಲೋಡ್ ಮಾಡೋ ಬರೋ ಅಷ್ಟೊತ್ತಿಗೆ ಎಲ್ಲ ಎತ್ತಿಸ್ಬಿಟ್ಟವ್ರೆ ಪೂರ್ತಿ. ಈ ಊರು ಯಾವುದೋ ಹೆಸ್ರೈತೆ, ಹೆಸ್ರು ಹಾಕ್ತೀನಿ. ನಮಗೆ ಜಲ್ದಿ ಓದಕ್ಕೆ ಬರಲ್ಲ, ಆಂಧ್ರದಲ್ಲಿದ್ದೀನಿ, ಊಟನೇ ಇಲ್ಲ ಇವಾಗ, ಉಪವಾಸ ಇದ್ದಂಗೆ ಆಯಿತು ನಮ್ಮ ಪರಿಸ್ಥಿತಿ. ಎಲ್ಲರೂ ಡಾಬಾ ಹುಡುಕ್ತಾ ಇದ್ದೀನಿ, ಡಾಬಾ ಸಿಗ್ತಲ್ಲ ಗುರು.
ಬನ್ನಿ ನೋಡೋಣ. ನೋಡಿ ಹಿಂಗೆ ಚಾಲಕರು ಹಣೆ ಬರನೇ ಇಷ್ಟೇ. ಮುಂದೆ ತಿನ್ಬಿಡೋಣ, ಮುಂದೆ ತಾಂಬಿಡೋಣ, ಏನಾದ್ರು ತಿನ್ಬಿಡೋಣ ಅನ್ಕೊಂತೀವಿ, ಏನು ತಿನ್ನಕ್ಕಲ್ಲ ಗುರು, ಉಪವಾಸನೇ ಇರಬೇಕು. ಅದೃಷ್ಟ ಎಲ್ಲಾದ್ರೂ ಒಂದು ಒಂದು ಕಿಲೋಮೀಟರ್ ಎರಡು ಕಿಲೋಮೀಟರ್ ಸಿಕ್ಕಿದ್ರೆ ನನ್ನ ಪುಣ್ಯ. ಯಾವೂ ಇಲ್ಲ ಗುರು ಇಲ್ಲಿ, ಒಂದು ಟೀ ಹೋಟ್ಲು ಸಹ ತೆಗ್ದಿಲ್ಲ. ಬನ್ನಿ ನೋಡೋಣ, ಮುಂದೆ ಎಲ್ಲಾದರೂ ಸಿಕ್ಕಿದ್ರೆ ನನ್ನ ಅದೃಷ್ಟ. ಪೊಲೀಸರೆಲ್ಲ ಮುಚ್ಚಿಸ್ಬಿಟ್ಟಾರೆ ಟೈಮ್ ಆಯಿತು ಅಂತ. ರಾತ್ರಿ ಹನ್ನೆರಡು ಗಂಟೆ ಗುರು ಊಟಕ್ಕೆ ಇಷ್ಟು ದೂರ ಬಂದಿದ್ದಾಯ್ತು, ಹದಿಮೂರು ಕಿಲೋಮೀಟ್ರ್ ಬಂದಿದ್ದಾಯ್ತು. ಏನು ಮಾಡೋಕ್ಕಲ್ಲ, ಹಣೆ ಬರ. ಡ್ರೈವರ್ಗಳು ಹಣೆ ಬರನ ನೋಡು ಗುರು, ರಾತ್ರಿ ಹಗಲು ಊಟ ಹುಡಿಕೊಂಡು ತಿರ್ಗಾಡೋದನ್ನೇ. ರಾತ್ರಿ ಹನ್ನೆರಡು ಗಂಟೆ ಆಗೋಯ್ತು, ಹೋಗಿ ಒಂದು ಐದು ನಿಮಿಷ ಖಾಲಿ ಮಾಡ್ಕೊಂಬಂದ್ಬಿಡೋಣ ಅನ್ಕೊಂಡೆ, ಊಟನೇ ಸಿಗ್ಲಿಲ್ಲ ಆಗ್ಬಿಟ್ಟು. ಡಾಬಾ ಬಂದು ಕೂತ್ಕೊಂಡು ಊಟ ಮಾಡೋಂಗೆ ಆಯ್ತು ಇವತ್ತು. ಚಾರ್ ರೋಟಿ ಏಕ್ ದಾಲ್. ಬನ್ನಿ ಊಟ ಮಾಡೋಣ. ನೀವೆಲ್ಲ ಊಟ ಮಾಡಿದ್ರ ಅನ್ಕೊಂತೀನಿ. ಡ್ರೈವರ್ಗಳು ಹಣೆ ಬರ, ರಾತ್ರಿ ಒಂದು ಗಂಟೆ ಆದರೂ ಊಟ ಸಿಗಲ್ಲ, ರಾತ್ರಿ ಹನ್ನೆರಡು ಗಂಟೆ ಆದರೂ ಊಟ ಸಿಗಲ್ಲ. ಏನು ಮಾಡೋಕ್ಕಲ್ಲ, ಸಿಕ್ಕಿದ ಕಡೆ ತಿನ್ನಬೇಕಾಯ್ತು, ತಿಂದಿಲ್ಲ, ಅದು ನಮ್ಮ ಬೇಜವಾಬ್ದಾರಿ. ಲೈಕ್ ಮಾಡಿ. ಹಾಕಿದ್ರು ನೋಡಪ್ಪ ಟೋಪಿನ, ಇದೇ ದಾಲಂತಿವ್ರ ಊರಲ್ಲಿ. ನೈಟಲ್ಲಿ ಅನ್ನ ಹುಡಿಕೊ ಬಂದರೆ ಈ ಗೋಳು ನಮಗೆ. ಹ್ಞೂ ಇನ್ನು ಎಲ್ಲೆಲ್ಲೇ ನಾವು ಟೋಪಿ ಹಾಕಿಸ್ಕೋಬೇಕು ಚಾಲಕರು, ಹಾಕಿಸ್ಕೊಳ್ಳೋಣ ಬನ್ನಿ ಊಟ ಮಾಡೋಣ. ಹುಳಿ ಹಾಕಿ ಇಕ್ಕೋನಂತ ಅವ್ನಿಗೆ ಹೇಳ್ತಾ ಇದೀನಿ, ಹುಳಿ ಆಗೈತೆ ಕಣ್ಣ ಅಂದರೆ ಕೇಳ್ತಾನೆ ಇಲ್ಲ, ಹೋಗಪ್ಪ ಅಂತ ಆಸಾಮಿ. ನಮ್ಮ ಹಣೆ ಬರ ಚೆನ್ನಾಗಿಲ್ಲ, ಈರುಳ್ಳಿನೂ ಚಪಾತಿ ತಿನ್ನೋದಾಗೈತೆ, ಸಿಗ್ದಿಲ್ರಿ ಟೈಮಲ್ಲಿ. ಹ್ಞೂ ತಿರ್ಗಾ ನೆಕ್ ನೋಡ್ತಾನಲ್ಲಪ್ಪ ಅವನು. ಹುಳಿ ಅಂದರೆ ಹುಳಿ ತಿನ್ನು ಅದನ್ನೇ ಅಂತಾನೆ ನನಗೆ. ದುಡ್ಡು ಕೊಟ್ರು ನಮ್ಗೆ ಊಟ ಹಿಂಗೆ ಸಿಗುತ್ತೆ, ಅಳ್ಸೋಗಿರಂಗೈತೆ ಅದನ್ನೇ ಹಾಕಿ ಕೊಟ್ಟವನಲ್ಲಪ್ಪ. ಎಲ್ಲ ನನ್ನ ಚಾಲಕರಿಗೆ ನಮಸ್ತೆ. ಮನೆಯಲ್ಲಿ ಒಳ್ಳೆ ಅಡುಗೆ ಮಾಡಾಕ್ತಾರೆ, ಇಂದ ತಿನ್ನಲ್ಲ, ಆಚೆಗಡೆ ಅಳಸಿದು ಪಳಸಿದು ಎಲ್ಲ ಹಾಕ್ತಾರೆ, ಸುಮ್ಮನೆ ತಿಂತೀವಿ. ದುಡ್ಡು ಕೊಟ್ಟು ಅವ್ರೇನು ಹೇಳ್ತಾರೆ ಅದನ್ನು ತಿಂತೀವಿ. ಹೊರಗಡೆ ಬಂದು ಅದನ್ನು ನಾವು ಪ್ರಶ್ನೆ ಮಾಡಲ್ಲ. ಪ್ರಶ್ನೆ ಮಾಡಿದ್ರೆ ಗೊತ್ತು ಉಪವಾಸ ಇರ್ತೀವಿ, ಇಲ್ಲ ಏನಾದ್ರು ಆಗುತ್ತೆ ಮುಂದೆ ಸಿಗಲ್ಲ ಅಂತ. ಮನೆಗಳಲ್ಲಿ ಒಂದು ಸ್ವಲ್ಪ ಏನಾದರೂ ಉಪ್ಪು ಜಾಸ್ತಿನೋ ಖಾರ ಜಾಸ್ತಿನೋ ಆದರೆ ಸಹಿಸ್ಕೊಳ್ಳಿ, ಯಾಕಂದರೆ ನಿಮ್ಮನ್ನೇ ಪ್ರೀತಿಸ್ತಾರೆ ಅವರು, ಮನೇಲಿ ಗೌರವಿಸ್ತಾರೆ. ಹೊರಗಡೆ ನಾಯಿ ಥರ ತಿನ್ನೋದ್ಕಿಂತ ಮನೆಯಲ್ಲಿ ಅಮೃತ ಕೊಡ್ತಾರೆ, ತಿನ್ನಿ ಅದನ್ನು. ನೋಡಿ ಇಲ್ಲಿ ಹಾಕ್ತಾರೆ ನೋಡಿ, ನನಗೆ ಊಟ ಇವಾಗ ತೋರಿಸ್ತೀನಿ ನೋಡಿ. ಇದೇ ಊಟ ನಾನು ತಿಂತಾ ಇರೋದು, ಇದೇ ಹಾಕಿರೋದು. ದುಡ್ಡು ಕೊಟ್ಟು ಹೆಂಗೆ ಹಾಕಿದ್ರು ನೋಡು. ಊಟಕ್ಕೆ ಗೌರವಿಸ್ಬೇಕು, ಆದರೆ ಇಲ್ಲಿ ಈ ಹೋಟ್ಲಲ್ಲಿ ಹಾಕಿರೋದು ಈ ಥರ ಊಟನ. ಹಣೆ ಬರ ಗುರು ಚಾಲಕರದು. ಎಷ್ಟೋ ಜಾಗದಲ್ಲಿ ಏನೋ ಸಿಗಲ್ಲ, ಗೊತ್ತಿದೆ ಎಲ್ಲರಿಗೂ. ಸಿಕ್ಕದ ಕಡೆ ತಿನ್ನೋಣ ಅಂದರೆ ಚೆನ್ನಾಗಿಲ್ಲ, ಕೊಡೋ ದುಡ್ಡು ಕೊಟ್ಟು. ನಾಲ್ಕು ಟಮಾಟೆ ಹಣ್ಣು, ನಾಲ್ಕು ಮೆಣಸಿನ್ಕಾಯಿ, ನಾಲ್ಕು ಈರುಳ್ಳಿ, ಒಂದು ಸ್ವಲ್ಪ ಖಾರದ ಪುಡಿ, ಎಣ್ಣೆ. ಸಿಕ್ಕೋರು ಗುರು, ಹೊಟ್ಟೆ ಸಿಕ್ಕಿ ತಿಂತಾಯಿದ್ದೀನಿ. ಅನ್ನಕ್ಕೆ ಗೌರವಿಸ್ಬೇಕು ನಾವು, ಅದಕ್ಕೆ ತಿಂತಾಯಿದ್ದೀನಿ.
ನೋಡ್ಗುರು ಹೆಂಗೈತೆ, ಬರೀ ಎಣ್ಣೆನೇ ಐತೆ ಅದರಲ್ಲಿ. ನಾಲ್ಕು ಟಮಾಟೆನ ಹಚ್ಚಾಕೋರೆ, ಇದು ಟಮಾಟ ರೈಸ್ ಅಂತ ಇವ್ರ ಊರಲ್ಲಿ. ಯಪ್ಪ ನೋಡ್ಕೊಳ್ರಿ ಇದನ್ನ, ಯಾವತ್ತೂ ಇಲ್ಲಿ ಗಾಡಿ ಸೈಡ್ಗೆ ಹಾಕೋಕೆ ಹೋಗ್ಬೇಡಿ. ರೈಸು ಚೆನ್ನಾಗಿಲ್ಲ, ಚಪಾತಿನೂ ಚೆನ್ನಾಗಿಲ್ಲ ಗುರು. ಆ ದಾಲ್ ಅಂತ ಕೊಟ್ಟವನ್ ಬರೀ ಈರುಳ್ಳಿ ಐತೆ, ಹುಳಿ ಅಂದ್ರೆ ಹುಳಿ ಗುರು. ಇದೇ ಡಾಬಾ ನೋಡ್ಕೊಳ್ಳಿ ಡಾಬಾನ. ಈ ಡಾಬಾದಲ್ಲಿ ಮಾತ್ರ ಊಟ ಮಾಡಕ್ ಹೋಗ್ಬೇಡಿ. ಯಪ್ಪ ಹುಳಿ ಅಂದ್ರೆ ಹುಳಿ ಗುರು. ನಿಲ್ಲಿಸ್ಬಿಟ್ನೋ ಇಲ್ಲಿ ಅನ್ನಿಸ್ಬಿಡ್ತಾತ. ಊಟ ಸಿಗ್ದಿದ್ದಕ್ಕೆ ನಿಲ್ಸಿದಾಯ್ತು ನಾವು. ಮನೆಯಲ್ಲೇ ಎಂತಂತ ಕಣ್ಣಿಗೆ ಬೇಕಾಗಿರೋದು ಅಡುಗೆ ಮಾಡಾಕ್ತವ್ರು ಗುರು. ನಾನೆಲ್ಲ ಹೋಟ್ಲು ತಪ್ಪು ಅಂತ ಹೇಳಲ್ಲ, ಸ್ವಲ್ಪ ಹೋಟ್ಲುಗಳವೆ ಚಾಲಕರಿಗೆ ಒಳ್ಳೆ ಊಟ ಕೊಡ್ತಾರೆ. ಒಂದೊಂದು ಡಾಬಾಗಳು ಅವೆ, ಹಳೇದು ಪಳೇದು ಏನು ಬಿಕ್ಕಿದ್ರು ತಿಂತಾರೆ, ಗತಿ ಇಲ್ದಿದ್ದು ನನ್ನ ಮಕ್ಕಳು ಡ್ರೈವರ್ಗಳು ಅನ್ಕೊಂಡು ಹಾಕ್ತಾರೆ. ಅದನ್ನು ಅವ್ರು ಅರ್ಥ ಮಾಡಿಸ್ಬೇಕು. ಈ ಹೋಟ್ಲಿಗೆ ಮಾತ್ರ ಯಾರೂ ಬರೋಕೆ ಹೋಗ್ಬೇಡಿ. ಹುಳಿ ಅಂದರೆ ಹುಳಿ ನೋಡಿ. ಹಿಂಗೋದ್ರೆ ವಿಜಯವಾಡ ರೋಡು, ಹಿಂಗೋದ್ರೆ ಚೆನ್ನೈ ರೋಡು, ತಿರುಪ್ತಿಗೆ ಹೋಗುತ್ತೆ. ಈ ಡಾಬಾಗೆ ಮಾತ್ರ ಬರೋಕೆ ಹೋಗ್ಬೇಡಿ. ಇಲ್ಲಿ ಇಲ್ಲೇನೈತಿ, ಇಲ್ಲಿ ಏನೋ ಲೊಕೇಶನ್ ಇಲ್ಲ, ಕಾಣಿಸ್ತಾ ಇದ್ರೆ ಆಗ್ತಿದ್ದೆ ನಾನು. ಗಾಡಿ ಬಂಕಲ್ ಸೈಡ್ಗೆ ಹಾಕಿದ್ದೀನಿ ಗುರು. ಇಲ್ಲಿ ಬೆಳಗ್ಗೆ ಲೋಡ್ ನೋಡ್ಕೊಂಡು ಹೋಗೋಣ. ನೋಡಿ ಸೈಡ್ಗೆ ಹಾಕಿದ್ದೀನಿ ಬಂಕೊಳಿಕೆ. ಅಲ್ಲಿ ಒಳ್ಳೆ ಊಟ, ಲೈಫಲ್ಲಿ ಮರಿಬಾರ್ದು ಊಟನ. ಈ ದಿವಸ ನಾನು ಹೊರಗಡೆ ತಿಂದೆ, ಎಲ್ಲೋ ನಾನು ಈ ಥರ ಊಟ ನೋಡಲಿಲ್ಲ, ನೆನ್ಸ್ಕೋಬೇಕು. ಇಲ್ಲೇ ಮಲಿಕೊಳ್ಳೋದು ಇವತ್ತು. ನೀವೆಲ್ಲ ಮಲಿಕೊಂಡಿರ್ತೀರ, ರಾತ್ರಿ ಹನ್ನೆರಡು ಗಂಟೆ ಕಾನೇ ಕಾಣಿಸ್ತಲ್ವಲ್ಲ ಗುರು. ಅಷ್ಟೊಂದು ಬೆಳಗಿದ್ದೀನಿ ನಾನು. ತಾನೆ ಹಾಸಿಗೆ ಹಾಸಿದ್ದೀನಿ, ಸಣ್ಣನೆ ಗಾಳಿ, ಎ ಸಿ ನೋಡಿ ಆನ್ ಮಾಡಿ. ಸ್ವರ್ಗ ಬೇಕಾಗುರು, ನೆಮ್ಮದಿಯಾಗಿ ಮಲಗಿದ್ದೀವಿ ನಮ್ಮ ಗಾಡೀಲಿ. ಹಾಂ, ಎ ಸಿ ಇದೆ, ಹಾಸಿಗೆ ಇದೆ, ತಣ್ಣಗೈತೆ, ನೆಮ್ಮದಿ ಜೀವನ ಗುರು. ತಾಯಿಯ ಮಡಿಲದಂಗೆ ಐತೆ. ಚಾಲಕರಿಗೆ ಗಾಡಿನೇ ಮನೆ, ಅದೇ ಅರಮನೆ ಅವ್ರಿಗೆ. ಎಲ್ಲಿ ಯಾವ ಊರಲ್ಲಿ ಮಲಗ್ತೀವಿ ಗೊತ್ತಿಲ್ಲ, ಯಾವ ಊರಲ್ಲಿ ಎದ್ದೇಳ್ತೀವಿ ಗೊತ್ತಿಲ್ಲ, ಯಾವ ಊರಲ್ಲಿ ತಿಂತೀವಿ ಅನ್ನೋದು ಗೊತ್ತಿಲ್ಲ. ಚಾಲಕರು ಬರೋದು ಸುತ್ತಾನೆ ಇರೋದೇ ನಮ್ಮ ಜೀವನ. ಎಲ್ಲಿ ನಿದ್ದೆ ಬರುತ್ತೆ ಅಲ್ಲಿ ಮಲಗೋದು, ಎಲ್ಲಿ ಹೋಗ್ಬೇಕು ಅಲ್ಲಿ ಹೋಗ್ಬಿಡೋದು ಅಲ್ವಾ ಗುರು? ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಡ್ತೀರಲ್ವ, ನೀವು ಮಾಡ್ದಲ್ಲಿ ಇನ್ಯಾರು ಮಾಡ್ತಾರೆ, ಮಾಡಿ.